ಎಲ್ಲರಿಗೂ ನಮಸ್ಕಾರ. Katha Loka ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಒಂದು ಕಾಲದಲ್ಲಿ ರಾಜಮನೆತನದ ಹೊಳೆಯುವ ಅರಮನೆಯೊಳಗೆ ಸಾಮಾನ್ಯ ಜನರ ನೋವನ್ನೇ ಹೊತ್ತ ಅಪರೂಪದ ರಾಜಕುಮಾರಿ ಇದ್ದಳು. ಅವಳೇ ರಾಜಕುಮಾರಿ ಡಯಾನಾ. ಆದರೆ ಡಯಾನಾಳ ನಿಜವಾದ ಮಹತ್ವ ಅವಳ ಕಿರೀಟದಲ್ಲಿರಲಿಲ್ಲ, ಅವಳ ಕರುಣೆಯ ಹೃದಯದಲ್ಲಿ ಇತ್ತು. Princess Diana ವೇಲ್ಸ್ನ ಪ್ರಿನ್ಸೆಸ್, ಬ್ರಿಟಿಷ್ ರಾಯಲ್ ಫ್ಯಾಮಿಲಿಯ ಸದಸ್ಯೆಯಾಗಿದ್ದವರು ಮತ್ತು ವಿಶ್ವದ ಅತ್ಯಂತ ಪ್ರೀತಿಯ ವ್ಯಕ್ತಿಗಳಲ್ಲಿ ಒಬ್ಬರಾಗಿದ್ದವರು. ಅವರು ತಮ್ಮ ದಯಾಳುತೆಯು ಮತ್ತು ಮಾನವೀಯ ಸೇವೆಯ ಮೂಲಕ ಜನರ ಹೃದಯಗಳನ್ನು ಗೆದ್ದರು. ಜನಪ್ರಿಯ ಪ್ರಿನ್ಸೆಸ್ ಎಂದು ಪರಿಚಿತವಾದ Princess Diana ತಮ್ಮ ಉದಾರತೆ, ದಯಾಳು ಸ್ವಭಾವ ಮತ್ತು ಮಾನವೀಯ ಸೇವೆಯಿಂದ ಪ್ರಪಂಚದಾದ್ಯಂತ ಜನರ ಹೃದಯಗಳನ್ನು ಗೆದ್ದರು. ಅವರು ರಾಯಲ್ ಫ್ಯಾಮಿಲಿಯ ಸದಸ್ಯೆಯಾಗಿದ್ದರೂ ಸಹ ಅವರ ನಡವಳಿಕೆ ಮತ್ತು ಸಮುದಾಯಗಳಿಗೆ ನೀಡಿದ ಸೇವೆಗಳು ಅವರನ್ನು ಎಲ್ಲರಿಗೂ ಪ್ರೀತಿಸಲು ಪ್ರೇರೇಪಿಸಿತು. ಹಾಗಾದರೆ ಬನ್ನಿ ನೋಡೋಣ ಈ ಮುದ್ದು ರಾಜಕುಮಾರಿಯ ಕಥೆಯ. ಇವರ ಬಾಲ್ಯದ ಬಗ್ಗೆ ಹೇಳಬೇಕೆಂದರೆ, Princess Diana ಅವರ ಬಾಲ್ಯ ಅವರ ಜೀವನದಲ್ಲಿ ಮುಖ್ಯವಾದ ಭಾಗವಾಗಿದ್ದು, ಅದು ಬ್ರಿಟಿಷ್ ರಾಯಲ್ ಫ್ಯಾಮಿಲಿಯೊಂದಿಗಿನ ಅವರ ಸಂಬಂಧಕ್ಕೆ ಆಧಾರವಾಯಿತು. ಡಯಾನಾ 1961ರ ಜುಲೈ 1ರಂದು ಸ್ಯಾಂಡ್ರಿಂಗ್ಹ್ಯಾಮ್ನ ಪಾರ್ಕ್ ಹೌಸ್ನಲ್ಲಿ ಎಡ್ವರ್ಡ್ ಸ್ಪೆನ್ಸರ್ ಮತ್ತು ಫ್ರಾನ್ಸೆಸ್ ರೋಶ್ರ ಮಗಳಾಗಿ ಜನಿಸಿದರು. ಅವರ ಪೋಷಕರ ವಿವಾಹವು 1969ರಲ್ಲಿ ವಿಚ್ಛೇದನಗೊಂಡಿದ್ದು, ಡಯಾನಾ 7 ವರ್ಷದವರಿದ್ದಾಗ ಅದು ನಡೆಯಿತು. ಈ ಘಟನೆಯು ಅವರ ಬಾಲ್ಯದ ಮೇಲೆ ಪ್ರಭಾವ ಬೀರಿತು. ಇವರು ತಂದೆಯೊಂದಿಗೆ ಉಳಿದರು ಮತ್ತು 1975ರಲ್ಲಿ ತಂದೆ ಇಯರ್ ಸ್ಪೆನ್ಸರ್ ಆಗಿ ಆಯ್ಕೆಯಾಗಿದ್ದಾಗ ಲೇಡಿ ಡಯಾನಾ ಸ್ಪೆನ್ಸರ್ ಎಂದು ಇವರು ಕರೆಸಿಕೊಂಡರು. ಇನ್ನು ಇವರ ಶಿಕ್ಷಣದ ಬಗ್ಗೆ ಹೇಳಬೇಕೆಂದರೆ, ಇವರು ರಿಡಲ್ಸ್ವರ್ತ್ ಹಾಲ್ ಬೋರ್ಡಿಂಗ್ ಸ್ಕೂಲ್ನಲ್ಲಿ ಶಿಕ್ಷಣ ಪಡೆದರು ಮತ್ತು ನಂತರ ವೆಸ್ಟ್ ಹೀತ್ ಪಬ್ಲಿಕ್ ಸ್ಕೂಲ್ಗೆ ಹೋದರು. ಇವರು ಸ್ಪೋರ್ಟ್ಸ್ನಲ್ಲಿ, ವಿಶೇಷವಾಗಿ ಸ್ವಿಮ್ಮಿಂಗ್ನಲ್ಲಿ ಚೆನ್ನಾಗಿ ಆಸಕ್ತಿ ತೋರಿದರೂ ಓ ಲೆವೆಲ್ ಪರೀಕ್ಷೆಗಳಲ್ಲಿ ವಿಫಲರಾದರು. ಇವರು ಬ್ಯಾಲೆ ಡ್ಯಾನ್ಸರ್ ಆಗಬೇಕೆಂದು ಬಯಸಿದ್ದರು, ಆದರೆ ಇವರ ಎತ್ತರವು ಅದಕ್ಕೆ ಅಡ್ಡಿಯಾಯಿತು. ಇವರ ಬಾಲ್ಯದ ಅನುಭವಗಳು, ಬೋರ್ಡಿಂಗ್ ಸ್ಕೂಲ್ಗಳಲ್ಲಿ ಕಳೆದ ಸಮಯವು ಸುಖಕರವಾಗಿತ್ತೆಂದು ಡಯಾನರವರು ಹೇಳಿಕೊಂಡಿದ್ದಾರೆ. ಇವರು ತಮ್ಮ ಸಹೋದರ ಚಾರ್ಲ್ಸ್ ಅವರಿಗೆ ತಾಯಿಯಾದರು ಮತ್ತು ಕುಟುಂಬದ ವಿಭಜನೆಯು ಇವರ ಮೇಲೆ ದೊಡ್ಡ ಪರಿಣಾಮ ಬೀರಿತು. ಸ್ಕೂಲ್ ಬಳಿಕ ಲಂಡನ್ನಲ್ಲಿ ಕಿಂಡರ್ ಗಾರ್ಟನ್ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡುತ್ತಿದ್ದರು. ಹೀಗೆ ಅವರ ಬಾಲ್ಯದ ಜೀವನ ಕಳೆದು ಹೋಗುತ್ತದೆ. ಇನ್ನು ಅವರ ಯುವಾವಸ್ಥೆಯ 18ನೇ ವರ್ಷದ ವಯಸ್ಸಿನಲ್ಲಿ ಡಯಾನಾ ಲಂಡನ್ನಲ್ಲಿ ಬಾಲಕಿಗಳ ಶಾಲೆಯಲ್ಲಿ ಬಾಲ್ಯವಂಶಿ ಉದ್ಯೋಗಿಯಾಗಿದ್ದರು ಮತ್ತು ರಾಜಕುಮಾರ ಚಾರ್ಲ್ಸ್ ಅವರೊಂದಿಗೆ ಸ್ನೇಹ ಶುರುವಾಯಿತು. ಅವರ ರಾಜವಂಶೀಯ ಸಂಪರ್ಕಗಳು ಮತ್ತು ಸರಳ ಸ್ವಭಾವ ಇವರನ್ನು ಗಮನ ಸೆಳೆಯಿತು.
ಇನ್ನು ಪ್ರಿನ್ಸೆಸ್ ಡಯಾನಾರವರ ವಿವಾಹದ ವೈಭೋಗವನ್ನು ನೋಡಬೇಕೆಂದರೆ, ಪ್ರಿನ್ಸ್ ಚಾರ್ಲ್ಸ್ ಮತ್ತು ಪ್ರಿನ್ಸೆಸ್ ಡಯಾನಾ ಇವರಿಬ್ಬರ ವಿವಾಹವು 1981 ಜುಲೈ 29ರಂದು ಲಂಡನ್ನ ಸೇಂಟ್ ಪಾಲ್ಸ್ ಕ್ಯಾಥೆಡ್ರಲ್ನಲ್ಲಿ ನಡೆಯಿತು. ಇದನ್ನು ಶತಮಾನದ ವಿವಾಹ ಎಂದು ಕರೆಯಲಾಯಿತು. ಈ ಭವ್ಯ ಸಮಾರಂಭವನ್ನು 750 ಮಿಲಿಯನ್ ಜನರು ಟಿವಿಗಳ ಮೂಲಕ ವೀಕ್ಷಿಸಿದರು ಮತ್ತು 6 ಲಕ್ಷ ಜನರು ಲಂಡನ್ ರಸ್ತೆಗಳಲ್ಲಿ ನಿಂತು ನೋಡಿದರು. ಈ ವಿವಾಹವನ್ನು ಶತಮಾನದ ವಿವಾಹ ಎಂದೇ ಕರೆಯಲಾಯಿತು. ಡಯಾನಾ 25 ಅಡಿ ದೀರ್ಘ ಉಡುಗೆಯನ್ನು ಧರಿಸಿದ್ದಳು. ಈ ಮದುವೆಗೆ 8 ಲಕ್ಷ ಹೂಗುಚ್ಛಗಳನ್ನು ಬಳಸಲಾಗಿತ್ತು. ಭೋಜನಕ್ಕೆ 8,000 ಗ್ಲಾಸ್ ಶಾಂಪೇನ್ ಸರ್ವ್ ಮಾಡಲಾಯಿತು. ಇದು ರಾಜಕೀಯ ಇತಿಹಾಸದಲ್ಲಿ ಅತ್ಯಂತ ಟಿವಿ ವೀಕ್ಷಣೆಯ ಸಮಾರಂಭವಾಗಿತ್ತು ಮತ್ತು ಜಗತ್ತಿನಾದ್ಯಂತ 750 ಮಿಲಿಯನ್ ಜನರು ಟಿವಿಯಲ್ಲಿ ನೇರ ಪ್ರಸಾರವಾಗಿ ವೀಕ್ಷಿಸಿದ್ದರು. ಹಾಗೆಯೇ ಡಯಾನಾ ಅವರ ಉಡುಪು, ನಡವಳಿಕೆ ಮತ್ತು ನಗು ಜನರ ಮನಸ್ಸು ಗೆದ್ದವು. ಆದರೆ ಈ ಸಂಭ್ರಮಗಳೆಲ್ಲವೂ ಬಹಳ ದಿನಗಳ ತನಕ ಉಳಿಯಲಿಲ್ಲ. ಇಬ್ಬರ ವಯಸ್ಸಿನಲ್ಲಿ ಅಂತರವಿರುವುದರಿಂದ ಅವರಲ್ಲಿ ಪರಸ್ಪರರನ್ನು ಅರಿತುಕೊಳ್ಳುವುದರಲ್ಲಿ ವಿಫಲರಾದರು. ಸಮಯದೊಂದಿಗೆ ಅವರ ಮನಸ್ಸು, ಆಸಕ್ತಿ ಮತ್ತು ನಿರೀಕ್ಷೆಗಳು ಹೊಂದಿಕೆ ಆಗಲಿಲ್ಲ. ಪ್ರಿನ್ಸ್ ಚಾರ್ಲ್ಸ್ ರವರಿಗೆ ಕಮಿಲ್ಲಾ ಪಾರ್ಕರ್ ಅವರೊಂದಿಗೆ ಮೊದಲಿನಿಂದಲೂ ಆತ್ಮೀಯ ಸಂಬಂಧವಿತ್ತು. ಮದುವೆಯ ನಂತರವೂ ಆ ಸಂಬಂಧ ಮುಂದುವರೆದಿದ್ದರಿಂದ ಡಯಾನಾ ಅವರಿಗೆ ಮಾನಸಿಕ ನೋವು ಉಂಟಾಯಿತು ಹಾಗೂ ನಂಬಿಕೆ ಕುಸಿತವಾಯಿತು. ಹಾಗೆಯೇ ಅವರ ವೈವಾಹಿಕ ಜೀವನವು ಸದಾ ಮಾಧ್ಯಮಗಳ ಕಣ್ಣಿನಲ್ಲಿ ಇದ್ದಿದ್ದರಿಂದ ಸುದ್ದಿಗಳು, ವದಂತಿಗಳು ಮತ್ತು ಪಾಪರಾಜಿ ಹಿಂಬಾಲನೆ ಅವರ ಸಂಬಂಧದ ಮೇಲೆ ಹೆಚ್ಚಿನ ಒತ್ತಡ ತಂದಿತು. ಮುಂದೆ 1992ರಲ್ಲಿ ಇಬ್ಬರೂ ತಮ್ಮ ವೈವಾಹಿಕ ಸಮಸ್ಯೆಗಳನ್ನು ಸಾರ್ವಜನಿಕವಾಗಿ ಒಪ್ಪಿಕೊಂಡರು. ಇದರಿಂದ ಮರು ಸಂಯೋಗ ಸಾಧ್ಯವಾಗಲಿಲ್ಲ. 1996ರಲ್ಲಿ ಅಧಿಕೃತವಾಗಿ ವಿಚ್ಛೇದನ ಪಡೆದರು. ಇನ್ನು ಅವರ ಸಾಮಾಜಿಕ ಸೇವೆ ಬಗ್ಗೆ ಹೇಳುವುದಾದರೆ, Princess Diana ಅವರನ್ನು ಜನರು ಪ್ರೀತಿಯಿಂದ People's Princess ಎಂದು ಕರೆಯುತ್ತಿದ್ದರು. ಏಕೆಂದರೆ ಅವರು ರಾಜಕುಟುಂಬದ ಸದಸ್ಯೆಯಾಗಿದ್ದರೂ ಸಾಮಾನ್ಯ ಜನರ ದುಃಖ ದುರಂತಗಳನ್ನು ತುಂಬ ಹೃದಯಪೂರ್ವಕವಾಗಿ ಅರ್ಥ ಮಾಡಿಕೊಂಡಿದ್ದರು. ಡಯಾನಾ ಅವರು ಸದಾ ಬಡವರು, ಅನಾಥ ಮಕ್ಕಳು ಮತ್ತು ರೋಗಿಗಳ ಸೇವೆಯಲ್ಲಿ ತೊಡಗಿದ್ದರು. ಅವರು ಆಸ್ಪತ್ರೆಗಳಿಗೆ ಹೋಗಿ ರೋಗಿಗಳ ಜೊತೆ ಮಾತನಾಡುತ್ತಿದ್ದರು. ಅದೇ ಕಾಲದಲ್ಲಿ HIV AIDS ಎಂಬ ರೋಗದ ಬಗ್ಗೆ ಸಮಾಜದಲ್ಲಿ ತುಂಬ ಭಯ ಇತ್ತು. ಆದರೆ Princess Diana ಏಡ್ಸ್ ರೋಗಿಗಳ ಕೈ ಹಿಡಿದು ಈ ರೋಗ ಸ್ಪರ್ಶದಿಂದ ಹರಡುವುದಿಲ್ಲ ಎಂಬ ಸಂದೇಶವನ್ನು ಜಗತ್ತಿಗೆ ನೀಡಿದರು. ಡಯಾನಾ ಅವರು ಯುದ್ಧ ಪ್ರದೇಶಗಳಲ್ಲಿ ಇರುವ ಲ್ಯಾಂಡ್ಮೈನ್ಸ್, ಭೂಸ್ಫೋಟಕಗಳ ವಿರುದ್ಧವೂ ಧ್ವನಿ ಎತ್ತಿದರು. ಅವರು ಸ್ವತಃ ಅಪಾಯಕರ ಪ್ರದೇಶಗಳಿಗೆ ಭೇಟಿ ನೀಡಿ ಅನೇಕ ಮಕ್ಕಳು ಈ ಭೂಸ್ಫೋಟಕಗಳಿಂದ ಜೀವನ ಕಳೆದುಕೊಳ್ಳುತ್ತಿರುವುದನ್ನು ಜಗತ್ತಿಗೆ ತೋರಿಸಿದರು. ಅವರು ಮಕ್ಕಳ ಹಕ್ಕುಗಳು, ಮಹಿಳೆಯರ ಆರೋಗ್ಯ ಮತ್ತು ಮಾನಸಿಕ ಸಮಸ್ಯೆಗಳ ಬಗ್ಗೆ ಮುಕ್ತವಾಗಿ ಮಾತನಾಡಿದರು.
This girl has an ulcer here, and the history is little bit, whether it is leprosy or non-leprosy, we are not sure, but still it is an anesthetic area and the ulcer is there, but we are giving the ulcer care. And she is under investigations. So we will come to know. Yes, exactly. Some neurological condition or leprosy.
ಹೀಗೆ ಪ್ರಿನ್ಸೆಸ್ ಡಯಾನಾರವರು ಅನೇಕ ಸಮಾಜ ಸೇವೆಗಳಲ್ಲಿ ಕಾರ್ಯನಿರ್ವಹಿಸುತ್ತಾ ಜನರ ಮನಗಳಲ್ಲಿ ಮನೆ ಮಾಡಿದ್ದರು.
Can you please ulcer? Yes. We just she first and then <laughs> okay.
ಆದರೆ ಒಂದು ದಿನ ಯಾರೂ ಊಹಿಸಲು ಸಾಧ್ಯವಾಗದ ಘಟನೆಯೊಂದು ನಡೆಯಿತು. ಅದೇ ಪ್ರಿನ್ಸೆಸ್ ಡಯಾನಾರವರ ಮರಣ. ಹಾಗಾದರೆ ಬನ್ನಿ ನೋಡೋಣ, ಪ್ರಿನ್ಸೆಸ್ ಡಯಾನಾರವರ ಮರಣ ಹೇಗಾಯಿತು, ಈ ದುರಂತಕ್ಕೆ ಕಾರಣವೇನು, ಏನಾಯಿತು ಅಂತ. ಮೊದಲನೆಯದಾಗಿ, ಅಪಘಾತದ ದಿನದಂದು ಪ್ರಿನ್ಸೆಸ್ ಡಯಾನಾ ಹಾಗೂ ಅವಳ ಜೊತೆಗಿದ್ದ ಡೋಡಿ ಅಲ್ ಫಯದ್ ಮತ್ತು ಕಾರು ಚಾಲಕ ಹೆನ್ರಿ ಫಾಲ್ಸೋ 1997ರ ಆಗಸ್ಟ್ 31ರಂದು ಪ್ಯಾರಿಸ್ನ ಹೋಟೆಲೊಂದರಿಂದ ಹೊರಟಿದ್ದರು. ಅವರು ಪ್ಯಾರಿಸ್ನ ಪ್ರಮುಖ ರಸ್ತೆಯ ಟನಲ್ನಲ್ಲಿ ಚಾಲನೆಯನ್ನು ಕಳೆದು ಕಾರು ನಿಯಂತ್ರಣ ತಪ್ಪಿ ತೀವ್ರವಾದ ಅಪಘಾತ ಸಂಭವಿಸಿತು. ಆ ಕಾರಿನ ಅಪಘಾತಕ್ಕೆ ಅತಿ ವೇಗ ಮತ್ತು ಪಾಪರಾಜಿಗಳ ಹಿಂಬಾಲನೆ ಕಾರಣವೆಂದು ಅಧಿಕೃತ ತನಿಖೆಯಲ್ಲಿ ತಿಳಿಸಲಾಯಿತು. ಅಪಘಾತದ ನಂತರ ಡಯಾನಾ ಅವರನ್ನು ತಕ್ಷಣವೇ ಆಸ್ಪತ್ರೆಗೆ ತರಲಾಯಿತು. ಆದರೆ ಕೆಲವು ಗಂಟೆಗಳ ನಂತರ ಅಸ್ವಸ್ಥ ಸ್ಥಿತಿಯಲ್ಲಿ ಡಯಾನಾ ಕೊನೆಯುಸಿರೆಳೆದರು. ಪ್ರಿನ್ಸೆಸ್ ಡಯಾನಾ ಜೊತೆಗಿದ್ದ ಡೋಡಿ ಅಲ್ ಫಯದ್ ಹಾಗೂ ಕಾರು ಚಾಲಕ ಹೆನ್ರಿ ಫಾಲ್ಸೋ ಕೂಡ ಸಾವನ್ನಪ್ಪಿದರು. ಪ್ರಿನ್ಸೆಸ್ ಡಯಾನಾರವರ ಮರಣವು 1997ರ ಆಗಸ್ಟ್ 31ರಂದು ಪ್ಯಾರಿಸ್ನ ಪುಲಿ ನೇರ್ಕೋರ್ಟ್ ಎಂಬಲ್ಲಿ ಸಂಭವಿಸಿತು. ಈ ಘಟನೆಯು ಪ್ರಪಂಚದಾದ್ಯಂತ ಶೋಕವನ್ನು ಉಂಟುಮಾಡಿತು. ಜಗತ್ತಿನಾದ್ಯಂತ ಕೋಟ್ಯಾಂತರ ಜನರ ಹೃದಯ ಗೆದ್ದ People's Princess Princess Diana ಅವರ ಮರಣ ಇಂದು ಕೂಡ ಎಲ್ಲರ ಮನಸ್ಸನ್ನು ನೋಯಿಸುತ್ತದೆ. ಡಯಾನಾರವರ ಮರಣದ ಸುದ್ದಿ ಜಗತ್ತಿನಾದ್ಯಂತ ಹರಡುತ್ತಿದ್ದಂತೆ ಲಕ್ಷಾಂತರ ಜನರು ಅವರಿಗೆ ಕಣ್ಣೀರು ಸುರಿಸಿದರು. ಅವರು ಶರೀರವಾಗಿ ಇಲ್ಲದಿದ್ದರೂ ಅವರ ಮಾನವೀಯತೆ, ಕರುಣೆ ಮತ್ತು ಸೇವಾ ಮನೋಭಾವ ಇಂದಿಗೂ ಜೀವಂತವಾಗಿದೆ. ಪ್ರಿನ್ಸೆಸ್ ಡಯಾನಾ, ನೀವು ಹೃದಯಗಳಲ್ಲಿ ಸದಾ ಅಮರ. ಇಂದಿಗೂ ಒಬ್ಬ ತಾಯಿ, ಒಬ್ಬ ಮಾನವೀಯತೆಯ ಮೂರ್ತಿ, ಒಬ್ಬ ಪ್ರೇರಣೆಯ ಸಂಕೇತವಾಗಿ ರಾಜಕುಮಾರಿ ಡಯಾನಾ ಜೀವಂತವಾಗಿದ್ದಾಳೆ. ಇದು ಕೇವಲ ರಾಜಕುಮಾರಿಯ ಕಥೆಯಲ್ಲ, ಮಾನವೀಯತೆಯ ಕತೆ. ಇಂತಹ ಹೃದಯಸ್ಪರ್ಶಿ ಕತೆಗಳಿಗಾಗಿ Katha Loka ಯೂಟ್ಯೂಬ್ ಚಾನೆಲನ್ನು ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.